Happy birthday, happy birthday, happy birthday.
Thank you.
ಉಲ್ಲೇರ್ ಮಾಮಿ. ಸೋನಾ, ಟಾಟಾ. ಫ್ರೆಂಡ್ ಇಲ್ಲಾಗ ಏನಾತಂಡು ಏನಕ್ಕೆ ನೀ ಬರ್ತ್ಡೇ ಸೆಲೆಬ್ರೇಷನ್ ಮಲ್ತೊಂದಿಜ್ಜಿ, ಅಂಚನೆ ಬರ್ತ್ಡೇ ಫ್ಲಾಪ್ ದಾಯೆಗ್ ಆತುಂಡು. ಇನ್ನೊಂದುಲ್ಲಾರ ಏನು ಗಿಫ್ಟ್ ಕೊರಿಯರ್, ಏನು ಗಿಫ್ಟ್ ಕೊರಿಯರ್ ಅಂದ್. ಬಟ್ ಬ್ಯಾಡ್ ಲಕ್, ಎನ್ನ ಸೆಲೆಬ್ರೇಟ್ ಮಲ್ಪರನೇ ಇಂಕ ಇಜ್ಜಿ ಈ ಸರಿ ದಾಯೆಗ್. Hey guys, welcome back to my YouTube channel. ಎಂಚೊಲ್ಲಾರ್ ಮಾತೆಲ್ಲ? ಹುಷಾರೆಲ್ಲರು ಪಂದ್. ಸೊ ಇನಿ ಡೇ ಬತ್ತಿದ್ದು ಸಂಡೇ. ಸಂಡೇ ವ್ಲಾಗ್ನ ಮಲ್ತೊಂದುಲ್ಲ. ಇನಿತ ಒಂಜಿ ಸ್ಪೆಷಲ್ ಡೇ, ಅವು ಎನ್ನ ಹಸ್ಬೆಂಡ್ನ ಬರ್ಡೇನಿ. ಸೊ ಮಸ್ತ್ ಸ್ಪೆಷಲ್ ಆದ್ ಪೂರ ಮಲ್ಪೊಡು ಪಂದ್ ಇತ್ತೆ, ಬಟ್ ಎನ್ನ ಪ್ಲ್ಯಾನ್ ಪೂರ ಉಲ್ಟಾ ಆತುಂಡು. ಸೊ ಈನಂಡ್ ಇನಿತ ದಿನಟ್ ಇನಿಕ್ ಎಂಕ್ ಬರ್ತ್ಡೇ ಸೆಲೆಬ್ರೇಟ್ ಮಲ್ಪರೆ ಆಯಿಜಿ. ಪೂರ ಕಂಪ್ಲೀಟ್ ಇನಿತ ವ್ಲಾಗ್ ನಿಗ್ಲೆಗ್ ತೂವೊಲಿ. ಸೊ ಇತ್ತೆ ಆರ್ನ ಬದಲು ಯಾನ್ ದೇವಸ್ಥಾನ ಪೋದು ಬರೊಡು. ಫಸ್ಟ್ಗ್ ಪಿದಾಡ್ವೆ. ಇನಿ ಕಾಂಡೆ ತಿಂಡಿಗ್ ದಾಲ ಮಲ್ದಿಜಿ. ಸೊ ಸದ್ಯಗಿತ್ತ ವನಸ್ ಅಕ್ಲೆ ಪೂರ ಮ್ಯಾಗಿ. ಅಂಚಾದ್ ಯಾನ್ ನಿಕ್ಲೆಗ್ ಬೊಕ್ಕ ದೇವಸ್ಥಾನ ಪೋದು ಬತ್ತುದು, ಆರ್ನ ಲೆಕ್ಕೊಡು ಒಂಜಿ ಹಣ್ಣು ಕೈ ಕೊರ್ದು ಬತ್ತುದು ನೆಕ್ಸ್ಟ್ ಯಾನ್ ನಿಕ್ಲೆಗ್ ತಿಕ್ಕುವೆ. ಆ ರೀತಿ ಸದ್ಯಗ್ ಈನ ಮಲ್ತೊಂದುಲ್ಲೆ, ನಿಕ್ಲೆಗ್ ತೋಜ್ಪಾವೆ. ಬೊಕ್ಕ ಯಾನ್ ದೇವಸ್ಥಾನ ಪೋದು ಬತ್ತುದು ಬೊಕ್ಕ ಯಾನ್ ನಿಕ್ಲೆಗ್ ತಿಕ್ಕುವೆ. ಇಂಚ ಪೂರ ಮಲ್ತೊಂದುಲ್ಲೆರ್ ಪಂದ್ ನಿಕ್ಲೆಗ್ ಡೌಟಾ? ಸೊ ಲಾಸ್ಟ್ ಮುಟ್ಟ ವೀಡಿಯೋ ತೂಲೆ. ಗೈಸ್, ಯಾನ್ ದೇವಸ್ಥಾನ ಪಿದಡಿಯೆ. ದೇವಸ್ಥಾನ ಪೋದರ್ಪ ಕುಲ್ಲೆ ಬೇ. ಮೊಬೈಲ್ ಪೋಂಡ ಇನ್ನಂಡು ಪೂರ ವಿಶ್ ಮಲ್ತೊಂದಿದ್ದಾರೆ. ಏನಂಡ ಆಯ್ತು ಮೊಬೈಲ್?
ದರಿ.
ನಾನು ಏನು ಮಲ್ಪುನು ಮೊಬೈಲ್?
ದರಿ.
ನೀನು ಅನ್ಪುನು.
ತೂ.
ಪೇಸ ಇಲ್ವಲ್ಲಪ್ಪ, ಐಫೋನ್ ಬೇಕಪ್ಪ. ನೆಕ್ಸ್ಟ್ ಡ್ರೀಮ್ ಐಫೋನ್ಗೆ. ಪೇಸ ಇಜ್ಜಿ. ನಾನು ಗಾಡಿ ರಡ್ಡ ರಡ್ಡು ಮಾರ್ಗನ ದೇರ್ನ ಗಾಡಿ ಓದಿಪ್ಪುನಕ್ಕೆ ಲಾಗ್ಡ್.
ಕಾಪಿರೈಟ್. ಕಾಪಿರೈಟ್ ಬರ್ದು ಸಾಂಗ್ ಪಾಡು.
ಸಾಂಗ್ ಪಾಡ್ಸಿ.
ಪಾಡತ್ತು.
ಐಟ್ ಸಾಂಗ್ ಪಾಡಿ ನೀ ಇದು ಪಾತೇರ್ನ ಇಟ್ಟು ಅವತ್ತಾ ಮಗೇನ್ ತೂವನ್ಲೆ ಮಲ್ಪುಂದುಲ್ಲ. ಐರ್ದಾನೆ ಸ್ಟಿಕ್ಕರ್ ಮತ್ತೆ ದಾಲ ಬಾರ್ದಿಸಿ. ಅವೇ. ನಮ್ಮ ಪೊಣ್ಣು ನಾನು ಒಪ್ಪ ಅವತ್ತ. ಬಾಯ್. ಹಾಂ, ಇಲ್ಲ ಬರ್ಪನಾ ನಮ್ಮ ಪೂರ ಮುರುಡೇಶ್ವರ ಒಪ್ಪಿನ. ಫುಲ್ ಎಮೋಷನಲ್ ಡುಲ್ಲೇರ್ ಮಾಮಿ. ಸೋನಾ, ಟಾಟಾ.
ಅಯ್ಯೋ. ಹ್ಞೂ ಹ್ಞೂ. ಅಂದೆ ಎಂಚವಕ್ಕ ಕತ್ತೆ? ಹಾಂ, ಇತ್ತ ಪನ್ ಇತ್ತ ಪೊರ್ಲು. ಹ್ಞೂ, ದೂರ ಒಪ್ಪುನು ಇನಿಕ್.
ಜಾತ್ರೆ.
ಹಾಂ, ಫ್ರೆಂಡ್ ಇಲ್ಲಾಗ ಈ ದೂರ ಬಿದ್ದಾಡ್ನು. ಹಾಂ.
ಕಾರ್ಕಳ ವೆಂಕಟರಮಣ ದೇವಸ್ಥಾನ ಪಂಡ ಉಂದೇ ಮಸ್ತ್ ಫೇಮಸ್ ಆಯಿನ ದೇವಸ್ಥಾನ ಉಂದು ಕಾರ್ಲಡ್. ಸೊ ಮಸ್ತ್ ಜನ ಪನ್ಪೆರ್ ಉಂದು ಕೊಂಕಣಿಯೆರ್ನ ದೇವಸ್ಥಾನ, ಕೊಂಕಣಿಯೆರ್ನ ದೇವಸ್ಥಾನ, ಬೇತೆಕುಲು ಬರ್ರೆ ಇಜ್ಜಿ ಅಂಚ ಇಂಚ ಪಂದ್. ಸೊ ಅಂಚ ಎನ್ನುನಕ್ಲೆಗ್ ಅಂಚನೆ ಇಪ್ಪುಂಡು. ದಾಯೆ ಪಂಡ ದೇವೆರೆರ್ಲ ಪಂತಿಜೆರತ್ತ ಕೊಂಕಣಿಯೆರ್ ಮಾತ್ರ ಬರೊಡು, ಪಿದಯ್ದಕುಲು ಏರ್ಲ ಬರ್ರೆ ಇಜ್ಜಿ ಅಂಚ ಪೂರ ದೇವಸ್ಥಾನಡ್ ಓಲ್ಲ ಬರೆತಿಜಿ, ಅಂಚನೆ ದೇವೆರ್ಲ ದಾಲ ಪಂತಿಜೆರ್. ಬಟ್ ಅವ್ವೇ ಮನುಷ್ಯೆರ್ ಕ್ರಿಯೇಟ್ ಮಲ್ತೊಂದಿನ. ಸೊ ಮಸ್ತ್ ಜನ ಉಂದೆನ್ ಪನೊಂದಿತ್ತೆರ್ ಕೆಲವೊರ ಎಂಕ್ ಕೊಂಕಣಿಯೆರ್ ಮಾತ್ರ ಪೋವೊಡು, ಕೊಂಕಣಿಯೆರ್ ಮಾತ್ರ ಪೋವೊಡು ಪಂದ್. ಐಕೋಸ್ಕರ ಯಾನ್ ಉಂದೆನ್ ಈ ವಿಡಿಯೋಡ್ ಕ್ಲಿಯರ್ ಮಲ್ತೊಂದುಲ್ಲೆ. ಅವು ನಮನನೆ ದೇವಸ್ಥಾನ ಆದಿಪ್ಪು, ಬಟ್ ದೇವೆರ್ ಎರೆಗ್ಲ ಬರೊಡ್ಚಿಂದ್ ಏಪಲ ಪಂತಿಜೆರ್. ನಿಕುಲ್ಲ ಪೋದು ದೇವೆರ್ನ ದರ್ಶನ ಮಲ್ಪುಲೆ, ಎಡ್ಡೆ ಆಪುಂಡು. ನಂಬಿನೈಕ್ ಏಪಲ ವೆಂಕಟರಮಣ ದೇವೆರ್ ಕೈ ಬುಡ್ತುಜೆರ್, ಎಂಕಂತೂ ಕೈ ಬುಡ್ತುಜೆರ್. ಸೊ ನಿಕ್ಲೆಗ್ಲ ಕೈ ಬುಡ್ಪುಜೆರ್. ಅವಾಯಿ ಬೊಕ ಯಾನ್ ಕಬ್ಬು ಜ್ಯೂಸ್ ಪರ್ರ ಪೋಯೆ. ಮಸ್ತ್ ಸುಸ್ತಾದಿತ್ತ್ಂಡ್ ನಡತೊಂಬತ್ತುದು ಎಂಕ್ ಬಸ್ ಸ್ಟ್ಯಾಂಡ್ ಮುಟ್ಟ ನಡತೊಂಬತ್ತೆ. ನೆಕ್ಸ್ಟ್ ಕಬ್ಬು ಜ್ಯೂಸ್ ದೆತೊಂದು ಎನ್ನ ಹಸ್ಬೆಂಡ್ಗ್ಲ ಒಂತೆ ಪಾರ್ಸೆಲ್ ದೆತೊಂದೆ. ಬೇಗ ಬೇಗ ಪರ್ದ್ ನೆಕ್ಸ್ಟ್ ಅಲ್ಪರ್ದ್ ಯಾನ್ ಪಿದಾಡಿಯೆ. ಸೊ ಅಲ್ಪರ್ದ್ ಪಿದಡ್ದ್ ಯಾನ್ ನೆಕ್ಸ್ಟ್ ಪೋಯಿನ ಒಡೆಗ್ ಪಂಡ ಒಂತೆ ಫ್ರೂಟ್ಸ್ ಗೆತೊಂಗ ಪಂದ್ ಪೋಯೆ ಎನ್ನೆ. ಸೊ ಅಂಚಾದ್ ಜಾಸ್ತಿ ಬೊಡ್ಚಿತ್ತುಂಡು. ಸೊ ಅರೆಗ್ ತಕ್ಕಾದ್ ಒಂಜಿ ಪೂರ ಫ್ರೂಟ್ಸ್ ಮಿಕ್ಸ್ ಫ್ರೂಟ್ಸ್ ಗೆತೊಂಡೆ. ಗೆತೊಂದು ನೆಕ್ಸ್ಟ್ ಬಸ್ ಪೋಯೆ.
ಗಾಯ್ಸ್, ಇತ್ತೆ ಪೋದು ಬತ್ತ ಯಾನ್ ದೇವಸ್ಥಾನಗ್. ಗೌರ್ಮೆಂಟ್ ಬಸ್ ತಿಕ್ಕಂಡು ಗೌರ್ಮೆಂಟ್ ಬಸ್ ಪೋವೊಂದುಲ್ಲೆ. ನೆಕ್ಸ್ಟ್ ಯಾನ್ ಒಂತೆ ಫ್ರೂಟ್ಸ್ ಮಾತ ಗೆತೊಂಡೆ ಮೇರೆಗ್. ಜಾಸ್ತಿ ಬೊಡ್ಚಿ ಪಂಡ ಎಲ್ಲ ಕೂಡ ಸಂತೆ ಪೋರಂಡ ಅಲ್ಪ ಗೆತೊಂಬೆರ್. ಐಕ್ ಯಾನ್ ಮಿಕ್ಸ್ ಫ್ರೂಟ್ಸ್ ಅದು ಒಂತೆ ಗೆತೊಂಡೆ, 50 ರುಪೀಸ್ ಗೆತೊಂಡೆ. ಸದ್ಯ ಒರಿಯಗೆ ಅವು ಪಂಡ ಎಲ್ಲ ಕೂಡ ನಮ್ಮ ಸಂತೆ ಪೋಪತ್ತ ಕೂಡ ವೇಸ್ಟ್ ಆಪುಂಡು ಕನ್ನಡ ಕೂಡ ಮಾಮಿ ಪತ್ತರ್ಪೆರ್. ನೆಕ್ಸ್ಟ್ ಬೇತೆ ಹಣ್ಣು ಕಾಯಿ ಅಂಚನೆ ಅರೆಗ್ ಕರ್ಂಬು ಜ್ಯೂಸ್ ಗೆತೊಂಡೆ ನೆಟೆ ಉಂಡು. ಈ ಗೈಸ್, ಇತ್ತೆ ಬಸ್ ಜಾತದ್ ನಡ್ತೊಂದು ಪೋವೊಂದುಲ್ಲೆ.
ಅರಿಗೊಂತೆ ಫ್ರೂಟ್ಸ್ ಅಂಚನೆ ಹಣ್ಣು ಕಾಯಿ ಮಾತ ಮಲ್ದಿನ ಉಂಡು. ಅಂಚನೆ ಕರ್ಮದ ಜ್ಯೂಸ್ ಉಂಡು. ಅವೆನ್ ಪಸ ಬತ್ತೆ. ಸೊ ಸುಸ್ತಾನ್ ಮಾರೆ, ಮುಖ ಸಾಕಾಪುಂಡು. ಕೋಡೆ ಕನದೆ ಕೋಡೆ ಓಪನ್ ಮಲ್ಪರೆಲ ಪುರ್ಸೊತ್ತಿಜ್ಜಿ ಎಂಕ್. ಪಂಡ ಕೈಟ್ ಫುಲ್ಲು ಉಂದುಂಡು. ನೆಕ್ಸ್ಟ್ ಇಂಚ ಕೈಟ್ ಮೊಬೈಲ್ ಉಂಡು. ಅಂಚಾದ್ ಇತ್ತೆ ಪೋವೊಂದುಲ್ಲೆ ಇಲ್ಲಗ್. ಆರ್ ಪಾಪ ಒರಿ ಉಲ್ಲೆರ್. ಮಾಮಿ ಈತ್ ಪೊರ್ತುಗು ಗ್ರೂಪ್ ಪೋದಿಪ್ಪೆರ್. ಬೊಕ್ಕ ಏನಕ್ಕಿನಿ ಬರ್ತ್ಡೇ ಸೆಲೆಬ್ರೇಷನ್ ಮಲ್ತೊಂದಿಜ್ಜಿ. ಅಂಚನೆ ಬರ್ತ್ಡೇ ಫ್ಲಾಪ್ ದಾಯೆಗ್ ಆತುಂಡು, ಆತ್ ಮಾತ ಪ್ಲ್ಯಾನ್ ಪಾಡ್ದಿತ್ತೆ, ದಾಯೆಗ್ ವೇಸ್ಟ್ ಆಂಡ್ ಪೂರೆಲ್ಲ ನಿಕ್ಲೆಗ್ ಯಾನ್ ಇಲ್ಲ ಪೋದಿ ಬೊಕ್ಕ ಕಂಪ್ಲೀಟ್ ಆದ್ ಪನ್ಪೆ. ಸೊ ಇಲ್ಲ ಕೈಟ್ ಪೂರ ಲಗೇಜ್ ಜಾಸ್ತಿ ಉಂಡು. ಸೊ ಮೂಲು ಪಾತೆರೊಂದು ಪೋಂಡ ನಂಕ್ ನಲ್ಲ ಸುಸ್ತಾಪುಂಡು. ಪಂಡ ನಡತೊಂಬರ್ನಗನೇ ಸುಸ್ತಾಪುಂಡು ಅರ್ಧ. ಸೊ ಸೇಂಕುನಗನೇ ಗೊತ್ತಾಪುಂಡು ಅದೇ ನಿಕ್ಲೆಗ್. ಸೊ ಕಂಪ್ಲೀಟ್ ಆದ್ ಯಾನ್ ನಿಕ್ಲೆಗ್ ಬೊಕ್ಕ ಫ್ರೆಶ್ ಅಪ್ ಆದ್ ತಿಕ್ಕುದು ಕಂಪ್ಲೀಟ್ ಆದ್ ಇನ್ನ ವಿಷಯ ಎಂಚಿನ ಅಂದ್ ಪೂರೆಲ್ಲ ಪನ್ಪೆ. ಅಂಚನೆ ಏಪ ಬರ್ತ್ಡೇ ಸೆಲೆಬ್ರೇಷನ್ ಮಲ್ಪುವೆ ಪಂದಲ ನಿಕ್ಲೆಗ್ ಶೇರ್ ಮಲ್ಪೆ, ಓಕೆನಾ? ಕಂಪ್ಲೀಟ್ ಆದ್ ವಾಚ್ ಮಲ್ಪುಲೆ ವಿಡಿಯೋ. ಫೈನಲಿ ಗಾಯ್ಸ್, ಇಲ್ಲದಲ್ಪ ಬತ್ತೆ. ಅರಿಗಿನಿ ಮಧ್ಯಾಹ್ನಗ್ ದಾದಂಡಲ ಇತ್ತೆ ತಂಪುದ ಮಲ್ಪೊಡು. ಅಂಚದ್ ರಾಗಿ ಮುದ್ದೆ ಮಿನಿ ಮಲ್ಪುಗಂದುಲ್ಲೆ. ಫೈನಲ್ ಇಲ್ಲಗ್ ರೀಚ್ ಆಯೆ. ಮನಿ ಪೊರ್ಚಿ ಮೇರ್ ದಾದ ಮಲ್ತೊಂದುಲ್ಲೆರ್ ತೂಕ. ಮನಿ ಪೊರ್ಚಿ ಗಾಯ್ಸ್, ಮೇರ್ ದಾದ ಮಲ್ತೊಂದುಲ್ಲೆರ್ ತೂಕ. ಎನ್ನ ಮಲ್ತೊಂದುಲ್ಲೆರ್ ತೂಕ. ಯಾನ್ ಪಂಚನೆ ಮೊಬೈಲ್ ಒತ್ತೊಂದುಲ್ಲೆರ್ ಪಂದ್. Happy birthday, happy birthday, happy birthday.
Thank you, thank you.
ಎಂಕ್ ಒಂಜಿ ಅಭ್ಯಾಸ ಏರ್ನ ಇಲ್ಲಡೆ ಎಂಕ್ ಇಲ್ಲಡೆ ಏರ್ನ ಬರ್ತಡೆ ಅಂಡಲ ಒಂಜಿ 100 ಸಾರಿ ಹ್ಯಾಪಿ ಬರ್ಡೇ ಪನ್ಪೆ ಆತಾ. ಅವಾಗಲೇ ಆ ದಿನ ಮಾತ್ರ ಹ್ಯಾಪಿ ಬರ್ಡೇ ಪಂಡ್ರೆ ಇದು ನೆಕ್ಸ್ಟ್ ವರ್ಷ ಕಾಪುಡು ಆತಾ. ಬರ್ಡೇ ಆಯ್ತುಲೆ ಇದು ಬೇಜಾರುಡುಲ್ಲೆರ್ ಏರಾಡ ಅಂಚ ಬರ್ಡೇ ಬಾಯ್ ಬೇಜಾರುಡಿ ತೂತಾರ ತೂತಾರ ನಿಕಲು.
ಪದ್ಯ ಬರ್ತದೆ.
ಪದ್ಯ ಹೊರಡೋದಲ್ಲ ಚೂದಲ್ಲ. Happy birthday, happy birthday. ಇರೇಗ್ಯಾನ್ ಮೀನ ಕಂಡೆ ಪಂಡ ದೋಸು ಶೆಕ್ಕಿಟ್ ಪುಷ್ಪವತಿ.
ಹೋಯ್ತು ಜ್ಯೂಸ್.
ಕರ್ಂಬುಜ. ಕರ್ಂಬು ಎಡೆಂಡು. ಚೂರು ಕೊರಿ ಸಾಕನ್ ಮಾರಂಗೆ ಚೂ ಯಾನಂಗಿಲ್ಲ ಬಾರಿಯೇ ಅಡ್ಡಲ ಚೂರು ಬರ್ಪೆ. ಹ್ಞೂ they.
ಅವು ಯಾನ್ ಈನಿಗ್ ಗೊತ್ತ ಚೂ ಒಂತೆ ಕಂತೀನಿ ಎಲ್ಲ ಕೂಡ ಅಮ್ಮ ಪತರ್ಪಿರ ಸಂತೆ ಪೋನಾಗ ವೇಸ್ಟ್ ಆಪುಂಡು. ಐಕೆ ನೀರಿಗೆ ತಕ್ಕದು ಒಂದೊಂದು ಕಂತೆ ಒಬ್ಬೊಡ ಅವತೀನಿ. ಹ್ಞೂ
ಬಾ.
ಎಡುಂಡ ಪುಳಿಯಾ? ಯಾನು ಒಂತೆಗಿ ತೊಂಡೆಂದ ನಂಜಿದೆ ಪುಳಿ ಕೊರಿಯನ ದೆಕ್ಕೊಡು ದೆಕ್ಕಿದ ತಿನ್ಪುಜಿರು ದೆಕ್ಕೊಡು. ಹೆಂಗೆ ಕೊರಿಯತ ಹೆಂಗೆ ಮಂಡೆ ಸರಿ ಇಜ್ಜಿ. ದೆಕ್ಕು ಕೊರು ದೆಕ್ ಪಸೋಡ ಬಟ್ ಬೊಕ್ಕ ತಿನ್ಪರ. ಇತ್ತೆ ಬೊಕ್ಕಿನ ಬಿಡು. ಸೇಬವ. ಹಾಯ್ ಬಜ್ಜಿ ನಂಜಿ ಮಾರಿ ಏತು ಕೊರ್ತೆ ತುಲ ಇತ್ತೆ ಐತ ಕೊರ್ತೆ ಆಯ್ತು. ಒಂಜಿ ಪುರೆ ಒಂಜಿ ರಾಶಿ ಉಂಡು ದೆಕ್ಕ.
ಕಾಪಿರೈಟ್ ಆಪುನಾ?
ಆಯ್ತಾ ಆಯ್ತಾ ದೆಕ್ಕ ತಿನ್ನೋಡು. ಗಾಯ್ಸ್, ಇತ್ತ ರಾಗಿ ಮುದ್ದೆ ಮಲ್ಪುಗ. ಇಂಕಂತೂ ರಾಗಿ ಮುದ್ದೆ ಮಲ್ಪರೆ ಬರ್ಪುಜಿ ಸಾಧಾರಣ. ಒಂಜಿ ರಡ್ಡ್ ಸ್ಪೂನ್ ದಾತ್ ಹಿಟ್ಟು ಪಾರ್ದು ಲಾಯ್ಕ್ ಮಲ್ತ್ ಒಂಚೂರು ನೀರು ಪಾರ್ದು ಮಿಕ್ಸ್ ಮಲ್ತೊಂಡೆ. ದಾಯೆಗ್ ಇಂಚ ಮಲ್ಪೊಡು ಅಂದ್ ಪಂಡ ಬೊಕ್ಕ ಗೊತ್ತಾಪುಂಡು. ನೀರು ಲಾಯ್ಕ್ ಮಲ್ತುದು ಕೊದ್ಯಡ ಕೊದಿದಾಯಿ ಬೊಕ್ಕ ಉಂದೆನ್ ಪಾಡೊಡು. ಉಂದೆನ್ ಪಾಡಿ ಬೊಕ್ಕ ಅವು ಲಾಯ್ಕ್ ಮಲ್ತ್ ಕೊದ್ಯುಂಡು. ಅಪ ಗೊತ್ತಾಪುಂಡು ನಮಕ್ ಏಪ ಹಿಟ್ಟು ಪಾಡೊಡು ಪಂದ್. ಸೊ ಅಮ್ಮನಕುಲು ಮಸ್ತ್ ಎಕ್ಸ್ಪರ್ಟ್ ಉಲ್ಲೆರ್. ಎಂಕಂತೂ ರಾಗಿ ಮುದ್ದೆ ಮಲ್ಪರ ಸಾಧಾರಣ.
ಎಕಡೆ ಯಾನ್ ಬೌಲುಡು ಒಂಚೂರು ಪೊಡಿ ಪಾಡ್ದು ನೀರು ಪಾಡ್ದು ಮಿಕ್ಸ್ ಮಲ್ತಿತ್ತೆ. ಅವೆನ್ ಫಸ್ಟ್ ನೆಕ್ಕ್ ಪಾಡೊನೊಡು. ಅವಾಯ್ಗ್ ಬೊಕ್ಕ ಅವೇ ಕಪ್ಪುಗು ಐತ ಫುಲ್ ಆದ್ ಪೊಡಿ ಗೆತೊನೊಡು, ರಾಗಿ ಪೊಡಿ ಗೆತೊನೊಡು. ಬೊಕ್ಕ ಐತೊಟ್ಟಿಗೆ ಒಂಜಿ ಮಿಕ್ಸ್ ಮನ್ಪೊಡು. ಸೊ ಯಾನ್ ಫಸ್ಟ್ಗ್ ರಾಗಿ ಪೊಡಿ ಚೂರು ಪಾಡ್ದು ನೀರುಡು ಮಿಕ್ಸ್ ಮಲ್ತಿತ್ತೆ, ಅವೇನು ವೀಡಿಯೋ ಮಲ್ತಿತ್ತೆ, ಬಟ್ ಅವು ಕ್ಲಿಪ್ ಮಿಸ್ ಆತುಂಡು. ಸೊ ಐಕ್ ಯಾನ್ ಪನೊಂದುಲ್ಲೆ. ಅವಾಯಿ ಬೊಕ ಲಾಯ್ಕ್ ಮಲ್ತುದು ಮಿಕ್ಸ್ ಮನ್ಪುಲೆ. ಒಂತೆ ಫಸ್ಟ್ಗ್ ನಿಕುಲು ಸೌಂಡುಡು ಮಿಕ್ಸ್ ಮಲ್ಪುಲೆ. ಅವು ಆಯಿ ಬೊಕ ನಿಗ್ಲಿಲ್ಲಡ್ ಈ ಮೊಸರು ಪೂರ ಮಲ್ಪುವೆರ್ ತೂಲೆ, ಅಂಚಿತ್ತಿನ ಬೆಣ್ಣೆ ಪೂರ ಮಲ್ಪುನ ಕೋಲು ಇತ್ತ್ಂಡ ಎಡ್ಡೆ. ಬಟ್ ನಮ್ಮನ ಇಲ್ಲಡ್ ಇಜ್ಜಿ. ಐಕ್ ಯಾನ್ ಚಪಾತಿದ ಕೋಲು ಉಂಡತ, ಐಟೆ ಮಂತೊಂದುಲ್ಲೆ. ಸೊ ಮಸ್ತ್ ಪೋಡಿಗೆ ಆವೊಂದಿತ್ತುಂಡು ಎಂಚ ಬರ್ಪುಂಡು ಏನ ಪಂದ್. ಮಸ್ತ್ ಸಮ್ ಟೈಮ್ ಆದಿತ್ತುಂಡು ಒರ ಟ್ರೈ ಮಲ್ತಿತ್ತೆ, ಆಯಿನೇ ಇಜ್ಜಿ ಎನ್ನ ಕೈಡ್ದ್. ಸೊ ನೆಕ್ಸ್ಟ್ ಒರ ಟ್ರೈ ಮಲ್ಪುಗ ಎಡ್ಡೆ ಆಪುಂಡು ಆಪುಂಡು. ಪ್ರತಿ ಸಲಲ ಎಡ್ಡೆ ಆಪುಜಂದ್ ಇಜ್ಜಿ, ಟ್ರೈ ಮಲ್ತೊಂದು ಇಪ್ಪೊಡು ಪಂದ್ ಈ ಸರಿ ಟ್ರೈ ಮಲ್ತೆ, ಮಸ್ತ್ ಎಡ್ಡೆ ಬತ್ತುಂಡು. ಎಂಕಂತೂ ಖುಷಿ ಆಂಡ್, ಮೇರೆಗ್ಲ ಖುಷಿ ಆಂಡ್. ಮಸ್ತ್ ಎಡ್ಡೆಡ್ ತಿಂದೆರ್ ಮಧ್ಯಾಹ್ನ. ಸೊ ನಿಕುಲ್ಲ ಇಲ್ಲಡ್ ಟ್ರೈ ಮಲ್ಪುಲೆ. ರಾಗಿ ಮುದ್ದೆ ಮಸ್ತ್ ಗಟ್ಟಿ ಜೀವೊಗು, ದಪ್ಪ ಆಪೆರಂದತ್ತ್, ಬಾಡಿ ಫುಲ್ ಸ್ಟ್ರಾಂಗ್ ಆಪುಂಡು. ಎನ್ನ ಅಜ್ಜಿಲ್ಲಡ್ ಪೂರ ಉಂದೇ ಮಲ್ಪುನು. ಅಮ್ಮ ದೊಡ್ಡಮ್ಮ ಪೂರ ಅಕ್ಲೆಗ್ ಪೂರ ಮಸ್ತ್ ಗೊತ್ತುಂಡು ಮಲ್ಪರೆ ಪೂರ. ಎಂಕ್ ಗೊತ್ತಿಜ್ಜಂಡ್. ಯಾನ್ ಅಡೆ ಪೋಂಡ ಖಾಲಿ ರಾಗಿ ಮುದ್ದೆನೆ ತಿನ್ಪುನು. ಸೊ ಯಾನ್ಲ ಕಲ್ತೆ.
Ragi mudde is ready. Finally reach ಮಲ್ತೆ. ಶೇಪ್ ಇಜ್ಜಿನ ಮಲ್ದೇಜಿ, it's okay, ಮಲ್ದೆ.
ನೆಕ್ಸ್ಟ್ ಮೇರೆಗ್ ಹುಷಾರಿಜ್ಜಿ, ದಾಯೆ ಪಂಡ ಬರ್ತ್ಡೇ ಸೆಲೆಬ್ರೇಷನ್ ಮಲ್ತೊಂದು ಇಜ್ಜಿ ಪಂಡೆತ. ಸೊ ಐಕ್ ರೀಸನ್ ನಿಕ್ಲೆಗ್ ಯಾನ್ ಲಾಸ್ಟ್ಗ್ ಪನ್ಪೆ, ವಿಡಿಯೋ ಎಂಡ್ ಮುಟ್ಟ ತೂಲೆ. ಐಕೆ ಮೇರೆಗ್ ಆನಿ ಮೀಯರ ಪೂರ ದಾಲ ಇತ್ತಿಜಂಡ್. ಐಕೆ ಯಾನ್ ಮೀ ಪೂರ ಒಚ್ಚುದು ಡ್ರೆಸ್ ಚೇಂಜ್ ಪೂರ ಮಲ್ತೆ. ಸೊ ಫುಲ್ ಕ್ಲೀನ್ ಮಲ್ತೆ.
ಏ ತಚ್ಪಲೆ ಅಪ್ನ ಲುಕ್ ತಲೆ ರೆಡಿ ಆಂಡ್ ಒಂದುಂಡು.
ನೆಕ್ಸ್ಟ್ ಯಾನ್ ಬೇಳೆ ಸಾರು, ರಾಗಿ ಮುದ್ದೆಗ್ ಸಾರು ಮಿಕ್ಸ್ ಒಂತೆ ತರಕಾರಿ ಮುದ್ದೆ ಇತ್ತುಂಡು, ಸೇರ್ಪದ್ ಸಾರು ಮಂತೆ. ನೆಕ್ಸ್ಟ್ ಅವು ಆಯಿ ಬೊಕ್ಕ ಮೆರೆಗ್ ಬಳಸು ಕೊರಿಯೆ, ನಮಕ್ ನುಪ್ಪುಲ ರೆಡಿ ಮಂತಿತ್ತೆ. ಸೊ ಒಂಜಿ ಯಾವು ಪಂಡೇರ್ ಸದ್ಯಗ್ ತೂಕ ಮಸ್ತ್ ಟೈಮ್ ಆಂಡತ ತಿನಂದೆ ಪಂದ್. ಬಟ್ ಒಂಜಿ ತಿಂಡೇರ್, ಮಸ್ತ್ ಇಷ್ಟ ಅಂಡರಿ ಪಂಡ ಒಂಜಿ ತಿಂದು ಬೊಕ್ಕ ಬಂಜಿ ಫುಲ್ ಆಪುಂಡು. ಒಂದು ಸಾಧಾರಣ ಮಲ್ಲ ಕೊರ್ದಿತ್ತೆ ಯಾನ್. ಅಂಚಾದ್ ಲಾಯ್ಕ್ ಮಂತುದು ಎಂಜಾಯ್ ಮಂತ್ ತಿಂಡೇರ್. ಅರೆಗಂತೂ ಖುಷಿ ಆಂಡ್. ಮಸ್ತ್ ಟೈಮ್ ಆದಿತ್ತುಂಡು. ಮಂಡ್ಯ ಮೈಸೂರು ಪೋನಗ ಅರೆಗ್ ಎನ್ನ ದೊಡ್ಡಮ್ಮ ಮಂತ್ ಕೊರ್ತಿತ್ತೆರ್. ಅವೇ ಲಾಸ್ಟ್, ಅವೇ ಬೊಕ ತಿಂದಿಜೆರ್ ಅರ್, ಇನಿಯೇ ತಿನ್ಪುನ.
ಪಾಪ ಬರ್ಡೇ ಸೆಲೆಬ್ರೇಷನ್ ಮನ್ಪರ ಇಜ್ಜಿ. ಎಂಕ್ ಪದೇ ಪದೇ ಅವೇ ಕಾಡುಂಡು ಕಾಂಡೆಡ್ ಬೊಕ. ಯಾನ್ ಏತ್ ಸರಿ ಎನ್ನುದು ಎಂಕೆ ಗೊತ್ತೇ ಚಪ್ಪು. ಈತ್ ಪೊರ್ತು ಗಮ್ಮತ್ ಮಂತೊಂದು ಇಪ್ಪೆದಿರ್ ಅಂತೆಲ್ಲ. ಸೊ ತಮ್ಲೆನ್ ತೂಯಿ ಬೊಕ್ಕ ಮಾತೆರೆಗ್ಲ ಡೌಟ್ ಆಪುಂಡು, ಈನಾತನ ಇಂಚಿನ ಕತೆ ಅಂಚನೆ ಏನಾದಿಪ್ಪು, ಬರ್ತಡೇ ದಾಯೆ ಕ್ಯಾನ್ಸಲ್ ಮಲ್ತೆ, ಬರ್ತಡೇ ದಾನ ಸೆಲೆಬ್ರೇಟ್ ಮಲ್ದಿಜಿ ಪಂದ್ ಮಾತೆರೆಗ್ಲ ಕ್ವಶನ್ ಇಪ್ಪು. ಆಲ್ರೆಡಿ ಮಾತೆರ್ಲ ಕೇನೊಂದುಲ್ಲಾರ ಏನು ಗಿಫ್ಟ್ ಕೊರಿಯರ್, ಏನು ಗಿಫ್ಟ್ ಕೊರಿಯರ್ ಅಂದ್. ಬಟ್ ಬ್ಯಾಡ್ ಲಕ್ ಎನ್ನ ಸೆಲೆಬ್ರೇಟ್ ಮಲ್ಪರನೇ ಇಂಕ ಇಜ್ಜಿ ಈ ಸರಿ, ದಾಯೆಗಂದ್ ಗೊತ್ತಿಜ್ಜಿ. ಈನಾಂಡ್ ಪಂಡ ಅರೆಗ್ ಮೀಟ್ ಪೂರ ಅಮ್ಮ ಬೂರ್ದುಂಡು ಪಂಡ ಈ ಚಿಕನ್ ಫಾಕ್ಸ್ ಪನ್ಪೆರತ, ಅವು ಬೂರ್ದುಂಡು. ಸೊ ಅಂಚಾದ್ ಬ್ಯಾಡ್ ಲಕ್, ದಾದಲ ಅಂತ ಆಪುಜಿ. ಕೋಡೆ ಬಯ್ಯ ಗೊತ್ತಾಯಿನಿ ಅರೆಗ್ ಒಂಜಿ ರಡ್ಡ್ ಮೂಜಿ ದಿನ ಬೊಕ್ಕ ಜ್ವರ ಉಂಡು ಗೊತ್ತಾಂಡೆ. ಅವು ಜ್ವರ ಅಂಕಲ್ ಎಂದ ಎಂದಿನಿ ಜಸ್ಟ್ ಇಂಚನೆ ಜ್ವರ ಅಗಲಿ ಅರೆಗ್ ದುಂಬುಲಾತೆ ಜ್ವರ ಬತ್ತಂಡ ಬೇಗ ಕಮ್ಮಿ ಆಪುನಂದು ಇಜ್ಜಿ. ಒಂಜಿ ರಡ್ಡ್ ಮೂಜಿ ದಿನ ಆಂಡಲ ಬೋಡು ಅರೆಗ್ ಜ್ವರ ಕಮ್ಮಿ ಆದಿಕ್. ಬಟ್ ಈ ಸರಿ ಇದಾದಂಡು ಜ್ವರ ಕಮ್ಮಿ ಆಪುಂಡು ಕಮ್ಮಿ ಆಪುಂಡು ಪಂದ್ ಮರ್ದ್ ಮಲ್ತ. ಮಾಮೂಲಿ ಡಾಕ್ಟರ್ ನಡೆ ಪೋಡ ಏನು ಕೊರ್ಪೆರ್, ಡೋಲೋ ಮಾತ್ರೆ ಕೊರ್ಪೆರ್ ಆತೆ. ಬಟ್ ಇಂಚ ಈ ಸರಿ ಆತೆ ಪೋಯ ಡೋಲೋ ಮಾತ್ರೆ ಕೊರಿಯೆರ್, ಹೊಸತ್ ತಿಂಡಿರ್. ಮೂಜಿ ದಿನ ಕಂಟಿನ್ಯೂಸ್ ಗೆತೊಂದೆರ್, ಆಂಡಲ ಡೋಲೋ ಮಾತ್ರೆ ಕಮ್ಮಿ ಆತಿಜಿ. ಐಕದು ಬೊಕ್ಕ ಈನ ಮಲ್ತೆರ್. ಸೊ ತುಯ್ಯ ತುಯ್ಯ ತೂನ ನೆಕ್ಸ್ಟ್ ಕೋಡೆ ಬೈ ಕಾಂಡೆ ಇಂಕ್ ಪಂಡೇರ್, ಇಂಕ್ ತುಲಾ ಒಂಥರ ಅಲರ್ಜಿ ಲೆಕ್ಕ ಗಾಯ ಆತನತ ಬೊಕ್ಕೆ ಆತನತ ಪೂರ ಪನೊಂದಿತ್ತೆರ್. ಐಕ್ ಅಂದತ ವೀನ ಜಸ್ಟ್ ನಮ್ಮ ಇಂಚನೆ ಅಲರ್ಜಿ ಅಂಚೆ ಇಂಚೆ ಪೂರ ಎಂದಿನಿ. ಬೊಕ್ಕ ಮಾಮಿಲ ಪಂಡೇರ್. ಬೊಕ್ಕ ಗೊತ್ತಾಂಡ್ ಚಿಕನ್ ಪಾಕ್ಸ್ ಪಂದ್. ಎಂಕ್ಲೆಗ್ ಈನ ಮಲ್ಪುನ ಗೊತ್ತಾಯ್ಜಿ. ಆರ್ ಇಲ್ಲಗ್ ಬರು ದುಂಬು ಬರ್ಪುನ ಸೆಕೆಂಡ್ ಮುಟಲ ನಮ ಈನ ಮಲ್ಪೊಂದು ಪಂಡ ಓಲ್ ಬರ್ತ್ಡೇ ಸೆಲೆಬ್ರೇಷನ್ ಮಲ್ಪುನು ಇಲ್ಲಡೆ ಇಲ್ಲಡೆ ಬಂದಿತ್ತ. ಬಟ್ ವಾ ಪ್ಲೇಸ್ ಮಲ್ಪುನು, ಎಂಚ ಮಲ್ಪುನು ಪೂರ ಪ್ಲಾನ್ ಮಲ್ತೊಂದಿತ್ತ. ಬಟ್ ಪೂರ ಮುಗಿದು ಒಂಜಿ 7 ದಿನ ಮುಟ್ಟ ಇತ್ತು. ಅಂಚಾದ್ ಮಧ್ಯಾಹ್ನ ರಾಗಿ ಮುದ್ದೆ ಪೂರ ಮಲ್ತ್ ರಾಗಿ ಪೂರ ಅಂಚನೆ ತಂಪುದ
ಶೇರ್ ಮಲ್ಪುನಲ ಸರಿಯಾ ತಪ್ಪಾ ಅಂದ್ ಗೊತ್ತುಜ್ಜಿ. ಬಟ್ ಇನ್ನೊಂದಲ ಅವೆನ್ ಮಾತ ಶೇರ್ ಮಲ್ಪರೆ ಇಜ್ಜಿ. ಸಾರಿ, ಜಸ್ಟ್ ಯಾನ್ ಇನ್ಫಾರ್ಮೇಷನ್. ಕ್ವಶನ್ ಬರೊಂದಿಪ್ಪುಂಡು, ಬಡೆ ಬಾಡೆ ಬ್ಲಾಕ್ ಆಂಡ್ ಅಂಚ ಇಂಚ. ಐಕಾದ್ ಜಸ್ಟ್ ಇನ್ಫಾರ್ಮೇಷನ್. ಲೈಕ್ ಅಂಚನೆ ಸಬ್ಸ್ಕ್ರೈಬ್ ಮಲ್ಪುಲೆ, ಶೇರ್ ಮಲ್ಪುಲೆ. ಅಂಚ ಪಂದ್ ಬರ್ತ್ಡೇ ಸೆಲೆಬ್ರೇಷನ್ ಮಲ್ಪುನೆ ಪೂರ. ಬೊಕ್ಕ ಬರ್ತ್ಡೇ ವ್ಲಾಗ್ ಇನಿ. ಏಪಂಡ ನಿಕ್ಲೆಗ್ ಬರ್ಪುಂಡು.